ಶಿಕ್ಷಣದ ವ್ಯವಸ್ಥೆಗೆ ಸಾವಿತ್ರಿಬಾಯಿ ಫುಲೆಯವರ ಕೊಡುಗೆ ಬಹಳಷ್ಟು ಇದೆ.
ಹೌದು
ಮೂಲ ಶಿಕ್ಷಣವನ್ನ ನಾವು ಹೊಂದುವಂತೆ ಆದದ್ದು, ಒಂದು ಶಿಕ್ಷಣ ಪದ್ಧತಿ ಆರಂಭಕ್ಕೆ ಅಡಿಪಾಯ ಹಾಕಿದ್ದೇ ಅವರು ಅಂತ.
ಹೌದು.
ಇದನ್ನು ಹೇಗೆ ಸಮರ್ಥಿಸಿಕೊಳ್ಳಿ?
ಹೇಗೆ ಅದು ಮೂಲ ಅಡಿಪಾಯ ಆಗ್ತದೆ ಅಂದ್ರೆ ಒಂದ್ ಮಾತು ಹೇಳ್ತೀನಿ ಸರ್. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪ್ರಾರಂಭವಾದಂತ ಮೊಟ್ಟ ಮೊದಲಿನ ಕ್ರಾಂತಿಕಾರಿಕ ಹೆಜ್ಜೆ ಏನಿದೆ, ಅವತ್ತು ಸಮಗ್ರ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಯ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಅಂತಂದ್ರೆ, ಸಾಕ್ರೆಟಿಸ್ ಹೇಳ್ತಾರೆ, ಶಿಕ್ಷಣ ಅಂದ್ರೆ ಸಂದೇಶವನ್ನು ಪಾಸ್ ಮಾಡ್ತಕ್ಕಂಥದ್ದಲ್ಲ.
ಹ್ಮ್ ಹ್ಮ್
ಶಿಕ್ಷಣ ಅಂದ್ರೆ ಆ ಎದುರಿಗಿರ್ತಕ್ಕಂಥ ಶಿಕ್ಷಣ ಕಲಿತಕ್ಕಂಥ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿಯಲ್ಲಿ ಪ್ರಶ್ನೆಗಳನ್ನ ಹಾಕ್ತಕ್ಕಂಥ ಒಂದು ಕೆಪಾಸಿಟಿ ಬಿಲ್ಡ್ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಶಿಕ್ಷಣ. ಕೇವಲ ಅಕ್ಷರ ಕಲಿಸೋದು ಶಿಕ್ಷಣ ಅಲ್ಲ.
ಅಲ್ಲ,
ಅವಳು ತನ್ನ ಸುತ್ತಮುತ್ತ ಇರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಪ್ರಶ್ನೆಗಳನ್ನ ಹಾಕ್ಬೇಕು. ನಾನು ಯಾವ ಕಾಲ ನಾನು ಯಾವ ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಆಕೆಗೆ ಪ್ರಶ್ನೆ ಮೂಡ್ಬೇಕು, ಆಕೆ ಅಥವಾ ಅವನಿಗೆ ಪ್ರಶ್ನೆ ಮೂಡ್ಬೇಕು. ಈ ಪ್ರಶ್ನೆ ಮೂಡ್ತಕ್ಕಂತಹ ಶಿಕ್ಷಣವನ್ನ ನಾವು ಮಕ್ಕಳಿಗೆ ಕೊಡ್ಬೇಕು. ಆ ಶಿಕ್ಷಣವನ್ನ ಸಾವಿತ್ರಿಬಾಯಿ ಫುಲೆಯವರು ಅವತ್ತಿನ ಕಾಲಘಟ್ಟದಲ್ಲಿ ಕೊಟ್ಟರು.
ಹೌದು, ಇವತ್ತು ಅದನ್ನೇ ನಾವು ಮಾಡ್ತಾ ಇದ್ದೇವೆ.
ಹಾ, ಅದನ್ನ ಮಾಡಬೇಕು
ಯಾಕಂದ್ರೆ ಮಕ್ಕಳಿಗೆ ಕೇವಲ ಪಾಠದ ಬೋಧನೆ ಮಾತ್ರ ಅಲ್ಲ, ಅವರು ಒಂದು ಪ್ರಶ್ನೋತ್ತರ ಆಗಿರ್ಬೋದು, ಅವರ ಸಂದೇಹಗಳನ್ನು ಒಂದು ಚರ್ಚೆ ಈ ರೀತಿಯಲ್ಲಿ ಮಾಡುವಂತ, ಅದಕ್ಕೆ ತಳಪಾಯ ಅವರದ್ದು.
ಅಲ್ಲ, ಎಸ್, ಚರ್ಚೆ ಆಗ್ಬೇಕು. ಅದು ತಳಪಾಯ. ಅದಕ್ಕೆ ಒಂದು ತುಂಬಾ ಉತ್ತಮವಾಗಿರ್ತಕ್ಕಂಥ ಉದಾಹರಣೆಯನ್ನ ಹೇಳ್ತೇನೆ. ಮುಕ್ತಾಬಾಯಿ ಅನ್ನುವಂತ ಹನ್ನೊಂದು ವರ್ಷದ ಬಾಲಕಿ, ಅವಳು ಮಹಾರ್ ಜನಾಂಗಕ್ಕೆ ಸೇರಿರ್ತಕ್ಕಂಥ ಹುಡುಗಿ ಅವಳು.
ಹ್ಮ್ ಹಾ
ಅವತ್ತಿನ ಸಂದರ್ಭದಲ್ಲಿ ಅವಳು ಧನ್ನೋದಯ ಅನ್ನುವಂತ ಪತ್ರಿಕೆಗೆ ಒಂದು ಪ್ರಬಂಧವನ್ನ ಬರೀತಾಳೆ.
ಹಾ ಹಾ
ಆ ಪ್ರಬಂಧದಲ್ಲಿ ಏನಿರ್ತದೆ ಅಂತ ಒಂದು ಸಣ್ಣ ಪ್ಯಾರವನ್ನ ಓದ್ಲಿಕ್ಕೆ ಇಷ್ಟಪಡ್ತೇನೆ ನಾನು.
ಹ್ಮ್ ಹೇಳಿ.
ಅವಳು ಏನ್ ಬರೀತಾಳೆ ಅಂತಂದ್ರೆ, ಅವಳು ಬರೀತಾಳೆ, ಓ ನನ್ನ ಮಾಂಗ್ ಮತ್ತು ಮಹರ್ ಸಮುದಾಯದವರೇ, ಓ ನನ್ನ ಮಾಂಗ್ ಮತ್ತು ಮಹರ್ ಸಮುದಾಯದವರೇ, ನೀವು ನಿಶಕ್ತಿಯಿಂದ ಬಳಲುತ್ತಿದ್ದೀರಿ, ನೀವು ನಿಶಕ್ತಿಯಿಂದ ಬಳಲುತ್ತಿದ್ದೀರಿ.
ಹಾ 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 ಹ್ಮ್ ಹ್ಮ್
ಶಿಕ್ಷಣವೆಂಬ ಔಷಧ ಮಾತ್ರ ನಿಮ್ಮನ್ನ ಗುಣಮುಖವನ್ನಾಗಿಸುತ್ತದೆ.
ಹ್ಮ್
ಇಲ್ಲದಿದ್ರೆ ನೀವು ಗುಣಮುಖ ಆಗೋದಿಲ್ಲ. ನಿಮ್ಮ ನಿಶಕ್ತಿಗೆ ಒಂದೇ ಒಂದು ಔಷಧಿ, ಅದು ಶಿಕ್ಷಣ.
ಹಾ
ಶಿಕ್ಷಣವೆಂಬ ಈ ಔಷಧದ ಸೇವನೆಯಿಂದ ನಿಮ್ಮನ್ನು ಮೂಢನಂಬಿಕೆಗಳಿಂದಲೂ ದೂರ ಮಾಡಬಹುದು.
ಹ್ಮ್
ಈ ಶಿಕ್ಷಣವೆಂಬ ಔಷಧದಿಂದ ನಿಮ್ಮ ನೈತಿಕತೆ ಬಲಗೊಳ್ಳುತ್ತದೆ.
ಹ್ಮ್
ನೀವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಇದರಿಂದ ನಿಮ್ಮನ್ನು ಪ್ರಾಣಿಗಳಂತೆ ನೋಡ್ತಕ್ಕಂತಹ ಏನ್ ಜನ ಇದ್ದಾರೆ, ಅವರು ನಿಮ್ಮನ್ನು ಮನುಷ್ಯರಂತೆ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನೀವು ಶಿಕ್ಷಣವನ್ನ ಪಡೆಯಲೇಬೇಕು. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಶಿಕ್ಷಣವನ್ನ ಪಡೆಯಿರಿ, ನೀವೆಲ್ಲರೂ ಶಿಕ್ಷಣವನ್ನ ಪಡೆಯಿರಿ ಅನ್ನುವಂತ ಮಾತನ್ನ ಆಕೆ ಆ ಧನ್ಯೋದಯ ಪತ್ರಿಕೆಗೆ ಏನು ಪ್ರಬಂಧ ಬರೀತಾಳಲ್ಲ ಮುಕ್ತಾಬಾಯಿ, ಆ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾಳೆ. ಜೊತೆಗೆ ಇನ್ನೊಂದು ಮಾತನ್ನ ಹೇಳ್ತಾಳೆ, ಬಹುಮುಖ್ಯವಾಗಿ ಇರ್ತಕ್ಕಂಥ ಮಾತು ಅದು. ಯಾರು ನಮ್ಮನ್ನ ಪ್ರಾಣಿಗಳಂತೆ ನೋಡ್ತಾರೋ, ಯಾರು ನಮ್ಮನ್ನ ಮನುಷ್ಯರಂತೆ ನಮ್ಮನ್ನ ಟ್ರೀಟ್ ಮಾಡೋದಿಲ್ವೋ, ಅವರು ಹೇಳ್ತಕ್ಕಂತ ಶಾಸ್ತ್ರವಾಗ್ಲಿ, ಅವರು ಹೇಳ್ತಕ್ಕಂಥ ಉಪದೇಶವಾಗ್ಲಿ ನಾವು ಪಾಲಿಸುವ ಅವಶ್ಯಕತೆ ಇಲ್ಲ.
ಹ್ಮ್
ನಾವೇನ್ ಮಾಡ್ಬೇಕು ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ಅವರಂತೆ ನಮಗೆ ಮರ್ಯಾದೆ ಸಿಗ್ಬೇಕು ಅಂತ ಆದ್ರೆ ನಾವು ಶಿಕ್ಷಣವನ್ನ ಪಡಿಬೇಕು.
ಹ್ಮ್
ಹೀಗಾಗಿ ಓ ಜನರೇ, ಶಿಕ್ಷಣವನ್ನ ಪಡೀರಿ ಅನ್ನುವಂತ ಮಾತನ್ನ ಹೇಳ್ತಾಳೆ.
ತುಂಬಾ ಒಳ್ಳೆ ವಿಚಾರ. ಯಾಕಂತ ಹೇಳಿದ್ರೆ ಆವತ್ತು ಹೇಳಿದ ಮಾತು ಇವತ್ತು ಕೂಡ ನಾವು ಪಾಲನೆ ಮಾಡ್ತೇವೆ. ಯಾಕಂದ್ರೆ ಆ ಬದಲಾವಣೆಯ ಪರ್ವ ಹೇಗೆ ಬಂತು ಅನ್ನೋದು ಇವತ್ತು ನಾವು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಮಾತಾಡ್ತಾ ಇದ್ದೇವೆ. ಆವಾಗ ಹಾಗೆ ಮಾತಾಡುವ ಅಥವಾ ಹೇಳುವ ಅಧಿಕಾರನೇ ಇರಲ್ಲದಂತ ಕಾಲಘಟ್ಟ.
ಹಾ.